ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುಧಾ ಗೌಡ. ನೋಡಿ, ಈಗ ನಮ್ಮ ಮೊಬೈಲ್ಗಳಿಗೆ ಸಾಕಷ್ಟು ಕಾಲ್ಸ್ಗಳು ಬರ್ತಾ ಇರುತ್ತೆ. ಅದು ಅನ್ನೌನ್ ನಂಬರ್ಗಳಿಂದ ಕಾಲ್ಸ್ ಬಂದಾಗ ನಾವು ಸಮ್ಟೈಮ್ಸ್ ನೆಗ್ಲೆಕ್ಟ್ ಮಾಡಿಬಿಡ್ತೀವಿ. ಆಮೇಲೆ ಎಲ್ಲರೂ ಎಲ್ಲ ಮೊಬೈಲ್ಗಳಲ್ಲಿ ಕೂಡ ಟ್ರೂ ಕಾಲರ್ಗಳನ್ನು ಇಟ್ಕೊಂಡಿರೋದಿಲ್ಲ. ಹೀಗಾಗಿ ಎಷ್ಟೋ ಸಂದರ್ಭಗಳಲ್ಲಿ ನಮಗೆ ಬೇರೆ ಬೇರೆ ದೇಶಗಳಿಂದ ಅಥವಾ ಬೇರೆ ಬೇರೆ ರಾಜ್ಯಗಳಿಂದ ಬರುವಂತಹ ಕಾಲ್ಗಳಿಂದ ಕೆಲವೊಮ್ಮೆ ಹಿಂಸೆ ಆಗುತ್ತೆ. ಬೇರೆ ಬೇರೆ ರೀತಿಯ ಆಮಿಷಗಳನ್ನು ಒಡ್ತಾರೆ. ನಾವು ಎಷ್ಟೋ ಟೈಮ್ನಲ್ಲಿ ಬ್ಯುಸಿ ಇರ್ತೀವಿ, ಯಾವುದೋ ಒಂದು ನಂಬರಿಂದ ಫೋನ್ ಬರುತ್ತೆ, ಅವ್ರು ಏನೇನೋ ಹೇಳ್ಕೊಂಡು ಕೂತಿರ್ತಾರೆ, ನಮಗೆ ಆ ಟೈಮಲ್ಲಿ ಕೋಪ ಬರುತ್ತೆ, ನಮ್ಮ ಸಮಯ ಹಾಳಾಗುತ್ತೆ, ಏನೇನೋ ಆಮಿಷಗಳನ್ನು ಒಡ್ಡು ಬಿಡ್ತಾರೆ, ನಾವು ಅದನ್ನು ನಂಬಿ ಮೋಸ ಆಗುವಂಥ ಚಾನ್ಸಸ್ಗಳು ಕೂಡ ಇರುತ್ತೆ. ಆದರೆ ಇನ್ನು ಕೆಲವು ಬುದ್ಧಿವಂತರು ಏನು ಮಾಡ್ತಾರೆ, ಟ್ರೂ ಕಾಲರ್ಗಳನ್ನು ಹಾಕೊಂಡು ಬಿಟ್ಟಿರ್ತಾರೆ. ಸೊ ಅದ್ರ ಮೂಲಕ ಟ್ರೂ ಕಾಲರಿಂದ ಯಾರು ಕಾಲ್ ಮಾಡ್ತಿದ್ದಾರೆ ಅನ್ನುವಂಥವ್ರ ಹೆಸರು ಮಾತ್ರ ನಮಗೆ ಡಿಸ್ಪ್ಲೇ ಆಗತ್ತೆ. ಸೊ ಆಗ ಆ ಹೆಸರು ನಮಗೆ ಗೊತ್ತಿರುವಂಥ ವ್ಯಕ್ತಿಯದ್ದಾಗಿದ್ರೆ ನಾವು ರಿಸೀವ್ ಮಾಡ್ತೀವಿ, ಇಲ್ಲ ಅಂತಂದ್ರೆ ಅದನ್ನ ನೆಗ್ಲೆಕ್ಟ್ ಮಾಡ್ತೀವಿ. ಆಮೇಲೆ ಸಮ್ ಸ್ಕ್ಯಾಮ್ ಕಾಲ್ಗಳು ಅಂತ ಬಂದಾಗ್ಲೂ ಕೂಡ ಆ ಹೆಸರು ಬರುತ್ತೆ, ಆಗ ಸ್ಕ್ಯಾಮ್ಗಳು ನಡೆಯತ್ತೆ. ಕಾರಣ ನಾವು ಕಾಲ್ ರಿಸೀವ್ ಮಾಡ್ಕೊಳ್ತೀವಿ. ಸೊ ಇದೆಲ್ಲಕ್ಕೂ ಒಂದು ಕಡಿವಾಣ ಬೀಳಲೇಬೇಕು. ಸೊ ಹಂಗಾದಾಗ ಏನ್ ಮಾಡಬೇಕು, ಅಪರಿಚಿತ ಸಂಖ್ಯೆಗಳಿಂದ ಬರುವಂಥ ಕಾಲ್ಸ್ಗಳಿಗೆ ಅಥವಾ ಕರೆಗಳಿಗೆ, ಕರೆ ಮಾಡಿದವರ ಹೆಸರನ್ನ ಕಂಡು ಹಿಡಿಯೋದಕ್ಕೆ ನಾವು ಇಷ್ಟು ದಿನ ಟ್ರೂ ಕಾಲರ್ ಅನ್ನಂಥ ಅಪ್ಲಿಕೇಶನ್ ಅನ್ನ ಯೂಸ್ ಮಾಡ್ತಾ ಇದ್ವಿ. ಬಟ್ ಇನ್ ಮುಂದೆ ಟ್ರೂ ಕಾಲರ್ನಂಥ ಅಪ್ಲಿಕೇಶನ್ಗಳನ್ನು ಅಪ್ಲಿಕೇಶನ್ಗಳನ್ನು ನಾವು ಬಳಸಬೇಕಾಗಿಲ್ಲ. ಯಾಕಪ್ಪ ಅಂತಂದ್ರೆ ಭಾರತ ಸರ್ಕಾರ ನ್ಯಾಪ್ ಅಂದ್ರೆ ಸಿ ಎನ್ ಎ ಪಿ ಅನ್ನುವಂಥ ಒಂದು ಹೊಸ ಕಾಲರ್ I D ವ್ಯವಸ್ಥೆಯನ್ನ ಪರಿಚಯಿಸ್ತಾ ಇದೆ. ಇದು ಏನ್ ಮಾಡುತ್ತೆ, ಕರೆ ಮಾಡಿದವರನ್ನ ಗುರುತಿಸೋದನ್ನ ಸುಲಭಗೊಳಿಸುತ್ತೆ. ಹೇಗೆ? ಈಗ ಆಲ್ರೆಡಿ ಟ್ರೂ ಕಾಲರ್ ಕೂಡ ಅದೇ ಕೆಲಸ ಮಾಡ್ತಾ ಇದೆ. ಅವರು ಫೋನ್ ಮಾಡಿದ ತಕ್ಷಣ ನಮಗೆ ಅವರ ಹೆಸರು ಟ್ರೂ ಕಾಲ್ನಲ್ಲಿ ಗೊತ್ತಾಗೋಗ್ಬಿಡುತ್ತೆ. ಸೊ ಹಿಂಗಾದಾಗ ಇದಕ್ಕಿಂತ ಬೆಟರ್ ಆಗಿ ನ್ಯಾಪ್ ಅನ್ನುವಂಥದ್ದು ಏನ್ ಮಾಡ್ಬೋದು, ಹೊಸ ಕಾಲರ್ I D ವ್ಯವಸ್ಥೆ ಹೇಗೆ ನಮಗೆ ಇನ್ನೂ ಹೆಚ್ಚಿನ ಸಹಾಯ ಮಾಡ್ಬೋದು ಅನ್ನೋದನ್ನ ನೋಡ್ತಾ ಹೋಗೋಣ. ನೋಡಿ, ಸದ್ಯಕ್ಕೆ ಅಪರಿಚಿತ ಸಂಖ್ಯೆಗಳಿಂದ ಬರುವಂತಹ ಕರೆಗಳು ಸಂಖ್ಯೆಯನ್ನ ಮಾತ್ರ ತೋರಿಸ್ತವೆ, ಆದ್ರೆ ಶೀಘ್ರದಲ್ಲೇ ಕರೆ ಮಾಡಿದವರ ಹೆಸರು ಇದರಲ್ಲಿ ಗೋಚರಿಸುತ್ತೆ. ಅಂದ್ರೆ ಈಗ ನಾವು ಯಾವ ಒಂದು ಹೆಸರಿನಲ್ಲಿ ಸಿಮ್ ಅನ್ನ ಪರ್ಚೇಸ್ ಮಾಡಿರ್ತೀವಲ್ವಾ, ಸೊ ಆ ಹೆಸರು ಕೂಡ ನಮಗೆ ಡಿಸ್ಪ್ಲೇ ಆಗತ್ತೆ. ಈಗ ಫಾರ್ ಎಕ್ಸಾಂಪಲ್ ನಾವು ನಮ್ಮ ಮೊಬೈಲ್ ನಂಬರನ್ನ ನಮ್ಮ ಹೆಸರಿನಲ್ಲಿ ಸೇವ್ ಮಾಡ್ಕೊಂಡಿರ್ತೀವಿ ಅಂತ ಇಟ್ಕೊಳ್ಳಿ. ಸೊ ಟ್ರೂ ಕಾಲರ್ನಲ್ಲಿ ಸೊ ಅದೇ ರೀತಿಯಾಗಿ ಬರುತ್ತೆ. ಬಟ್ ಈ ನ್ಯಾಪ್ ಅನ್ನುವಂಥ ಹೊಸ ಅಪ್ಲಿಕೇಶನ್ ಬಂದ್ರೆ ಹೆಂಗೆ ಇದು ವರ್ಕ್ ಮಾಡುತ್ತೆ ಅಂತಂದ್ರೆ, ಈಗ ಯಾವುದೋ ಒಂದು ಅನ್ನೋನ್ ನಂಬರಿಂದ ನಮ್ಗೆ ಕಾಲ್ ಬಂದಾಗ ಆ ಒಂದು ಕಾಲ್ ಏನಿದೆ, ಆ ಕಾಲ್ ಯಾರದ್ದು, ಎಲ್ಲಿಂದ ಬಂದಿದೆ ಅನ್ನುವಂಥ ಕಂಪ್ಲೀಟ್ ಮಾಹಿತಿ ನಮಗೆ ಸಿಗತ್ತೆ. ಅಂದ್ರೆ ದೇಶದ ಹಲವಾರು ಭಾಗಗಳಲ್ಲಿ ಈಗಾಗಲೇ ಪರೀಕ್ಷೆ ಪ್ರಾರಂಭವಾಗೋಗ್ಬಿಟ್ಟಿದೆ. ಹಾಗಿದ್ರೆ ನ್ಯಾಪ್ ಹೇಗೆ ಕೆಲಸ ಮಾಡುತ್ತೆ, ಹಾಗಂದ್ರೆ ಏನು ಅಂತಂತ ನೋಡ್ತಾ ಹೋಗೋಣ. ನೋಡಿ, ಈ ನ್ಯಾಪ್ ಅಂದ್ರೆ ಕರೆ ಮಾಡುವ ಹೆಸರಿನ ಪ್ರಸ್ತುತಿ. ಇದನ್ನ ಸರ್ಕಾರದಿಂದ ಬೆಂಬಲಿತ ಮತ್ತು ಪರಿಶೀಲಿಸಿದ ಟ್ರೂ ಕಾಲರ್ನ ಆವೃತ್ತಿ ಅಂತ ಹೇಳಿ ನಾವು ಪರಿಗಣನೆಗೆ ತೆಗೆದುಕೊಳ್ಬಹುದು. ಅದು ಅಂದ್ರೆ ಇನ್ನೊಂದು ವರ್ಷನ್ ಆಫ್ ಟ್ರೂ ಕಾಲರ್ ಅಂತ ಹೇಳಿದ್ರೆ ಖಂಡಿತ ತಪ್ಪಾಗ್ಲಿಕ್ಕಿಲ್ಲ. ಟ್ರೂ ಕಾಲರ್ನಂತಹ ಅಪ್ಲಿಕೇಶನ್ಗಳು ಕ್ರೌಡ್ ಸೋರ್ಸ್ ಡೇಟಾವನ್ನ ಅವಲಂಬಿಸಿದೆ. ಆದ್ರೆ ನ್ಯಾಪ್ ಕರೆ ಮಾಡಿದವರ ಆಧಾರ್ ಲಿಂಕ್ ಮಾಡಲಾದ ಹೆಸರನ್ನ ಸಂಖ್ಯೆಯ ಜೊತೆಗೆ ಪ್ರದರ್ಶಿಸತ್ತೆ. ನೋಡಿ, ಇದು ಇದರ ಒಂದು ನಿಜವಾದ ಕೆಲಸ. ನಮ್ಮ ನಿಜವಾದ ಒರಿಜಿನಲ್ ನೇಮ್ ಏನು, ಎಲ್ಲಿರುತ್ತೆ ಅದು? ಆಧಾರ್ ಕಾರ್ಡ್ನಲ್ಲಿ ಮಾತ್ರ ನಮ್ಮ ನಿಜವಾದ ಹೆಸರಿರುತ್ತೆ. ಆದ್ರೆ ನಾವು ಕೆಲವೊಮ್ಮೆ ಸಿಮ್ ಅನ್ನ ಕೂಡ ಬೇರೆಯವ್ರ ಹೆಸರಿನಲ್ಲಿ ತಗೊಂಡು ಯೂಸ್ ಮಾಡ್ತಾ ಇರ್ತೀವಿ. ಒಬ್ಬೊಬ್ರು ಒಂದ್ ಐದಾರು ಸಿಮ್ಗಳನ್ನ ಇಟ್ಕೊಂಡಿರ್ತಾರೆ, ಬೇರೆ ಬೇರೆ ಹೆಸ ಹೆಸರಿನಲ್ಲಿ ಇಟ್ಕೊಂಡಿರ್ತಾರೆ, ಬೇರೆ ಬೇರೆ ವ್ಯವಹಾರಗಳಿಗೆ ಬಳಸ್ತಾ ಇರ್ತಾರೆ. ಆದ್ರೆ ಎಲ್ಲಿ ನಮ್ಮ ಒರಿಜಿನಲ್ ಡಿಸ್ಪ್ಲೇ ಆಗೋದು ಹೇಳಿ? ಆಧಾರ್ ಕಾರ್ಡ್ನಲ್ಲಿ ಮಾತ್ರ ಅಲ್ವಾ? ಸೊ ಹಂಗಾಗಿ ಈ ನ್ಯಾಪ್ ಅನ್ನುವಂಥ ಒಂದು ಅಪ್ಲಿಕೇಶನ್ ಅನ್ನ ನಾವು ನಮ್ಮ ಮೊಬೈಲ್ನಲ್ಲಿ ಡೌನ್ಲೋಡ್ ಮಾಡಿ ಇಟ್ಕೊಂಡ್ರೆ ಅದು ಇನ್ನೊಂದು ವರ್ಷನ್ ಆಫ್ ಟ್ರೂ ಕಾಲರ್ ತರ ಕೆಲಸ ಮಾಡುತ್ತೆ. ಯಾರಾದ್ರೂ ಅನ್ನೌನ್ ನಂಬರ್ ಇಂದ ನಮಗೆ ಕಾಲ್ಸ್ ಬಂದ್ರೆ ಆಧಾರ್ ಕಾರ್ಡ್ ನಲ್ಲಿ ಇರುವಂತಹ ಒರಿಜಿನಲ್ ನೇಮ್ ಜೊತೆಗೆ ಆಧಾರ್ ನಂಬರ್ ಕೂಡ ಡಿಸ್ಪ್ಲೇ ಆಗತ್ತೆ. ಆಧಾರ್ ಲಿಂಕ್ ಮಾಡಲಾದ ಹೆಸರನ್ನ ಸಂಖ್ಯೆಯ ಜೊತೆಗೆ ಅದು ನಮಗೆ ತೋರಿಸ್ತಾ ಹೋಗುತ್ತೆ. ಅಂದ್ರೆ ಸರ್ಕಾರಿ ದಾಖಲೆಗಳಿಂದ ಹೆಸರನ್ನ ಪಡ್ಕೊಳ್ಳುತ್ತೆ. ಹೇಗೆ ನಮ್ಮ ಮೊಬೈಲ್ ನಂಬರ್ ಅಂತಂದ್ರೆ ಪಾನ್ ಕಾರ್ಡ್ಗೂ ಲಿಂಕ್ ಆಗಿರುತ್ತೆ, ಆಧಾರ್ ಕಾರ್ಡ್ಗೂ ಲಿಂಕ್ ಆಗಿರುತ್ತೆ. ನಾವು ನಮ್ಮ ಸರ್ಕಾರಿ ಡಾಕ್ಯುಮೆಂಟ್ಸ್ ಏನೇ ಇರ್ಬೋದು, ಅದು ಆಸ್ತಿಗೆ ಸಂಬಂಧಪಟ್ಟಂತಹ ಪತ್ರಗಳಾಗಿರ್ಬೋದು, ರಿಜಿಸ್ಟ್ರೇಷನ್ ಡಾಕ್ಯುಮೆಂಟ್ಗಳಾಗಿರ್ಬೋದು, ಎನಿ ಗವರ್ಮೆಂಟ್ ಡಾಕ್ಯುಮೆಂಟ್ಗಳಿಗೆ ನಮ್ಮ Aadhaar card, PAN card link ಆಗಿರೋದ್ರಿಂದ ನಮ್ಮ ಮೊಬೈಲ್ ನಂಬರ್ ಕೂಡ ಲಿಂಕ್ ಆಗಿರುತ್ತೆ, ಒರಿಜಿನಲ್ ನೇಮ್ ಕೂಡ ಅದರಲ್ಲಿ ಸೇರ್ಕೊಂಡಿರುತ್ತೆ. ಆ ಒರಿಜಿನಲ್ ನೇಮ್ ನಮಗೆ ಡಿಸ್ಪ್ಲೇ ಆಗತ್ತೆ. ಸೊ ಹಂಗಾಗಿ ಈ ನ್ಯಾಪ್ ಅನ್ನುವಂತಹ ಒಂದು ಅಪ್ಲಿಕೇಶನ್ ಏನಿದೆ ಅದು ಸರ್ಕಾರಿ ದಾಖಲೆಗಳಿಂದಲೇ ಹೆಸರನ್ನ ಪಡ್ಕೊಂಡು ನಮಗೆ ಅದನ್ನ ಡಿಸ್ಪ್ಲೇ ಮಾಡ್ತಾ ಹೋಗುತ್ತೆ. ಯಾರಾದ್ರೂ ಕಾಲ್ ಮಾಡಿದ್ರೆ ಆ ಮೊಬೈಲ್ ಸಂಖ್ಯೆಗೆ ಸಂಬಂಧಪಟ್ಟಂತ ಆಧಾರ್ ಹೆಸರು ಮೊದಲು ನಮ್ಮ ಮೊಬೈಲ್ ಸ್ಕ್ರೀನ್ ಮೇಲೆ ಬರುತ್ತೆ. ಇದರ ಅರ್ಥ ಕರೆ ಮಾಡಿದವರ ನಿಜವಾದ I D ಆಧಾರಿತ ಹೆಸರು ಮೊದಲು ಕಾಣಿಸ್ಕೊಳ್ಳುತ್ತೆ. ಇದು ಇದರ ಒಂದು ವಿಶೇಷತೆ. ಸೊ ಈ ಒಂದು ವ್ಯವಸ್ಥೆಯನ್ನ ಯಾಕೆ ಪರಿಚಯಿಸಲಾಗ್ತಾ ಇದೆ ಅಂತಂದ್ರೆ, ಒಂದು, ಈ ನ್ಯಾಪ್ ಪೋರ್ಟಲ್ ಅನ್ನ ಕಳೆದ ತಿಂಗಳು ಅನುಮೋದಿಸಲಾಗಿದೆ. ಟೆಲಿಕಾಂ ಕಂಪನಿಗಳು ಈಗ ಅದನ್ನು ಬಳಸೋ ಪ್ರಾರಂಭಿಸಿವೆ. ಆದ್ರೆ ಒಂದು ಇಲ್ಲಿ ನಮ್ಗೆ ಹಿನ್ನಡೆಯಾಗೋದೇನಪ್ಪಾ ಅಂತಂದ್ರೆ, ಒಂದು ಇತ್ತೀಚೆಗೆ ದೇಶದಲ್ಲಿ ಸೈಬರ್ ಅಪರಾಧಗಳು ಹೆಚ್ಚಾಗ್ತಾ ಇರೋ ಕಾರಣ ಇಂಥದ್ದೊಂದು ಅಪ್ಲಿಕೇಶನ್ ನಮ್ಮೆಲ್ರಿಗೂ ಅನಿವಾರ್ಯ ಆಗಿದೆ. ಆದ್ರೆ ನಾವು ಡಿಸ್ಪ್ಲೇ ಮೊಬೈಲ್ಗಳನ್ನು ಯೂಸ್ ಮಾಡ್ತಾ ಇದ್ದೀವಿ, ನಾವೆಲ್ಲ ಎಜುಕೇಟೆಡ್ಸ್, ನಮಗೆ ಇದು ಯೂಸ್ ಆಗುತ್ತೆ, ಓಕೆ. ಈಗ ಗ್ರಾಮೀಣ ಪ್ರದೇಶಗಳಲ್ಲಿ ಕೇವಲ ಕೀಪ್ಯಾಡ್ ಫೋನ್ಗಳನ್ನು ಮಾತ್ರ ಯೂಸ್ ಮಾಡ್ತಾರೆ, ಅದರಲ್ಲಿ ಯಾವುದು ಕೂಡ ಡಿಸ್ಪ್ಲೇ ಇರಲ್ಲ, ಮತ್ತು ಅವೆಲ್ಲ ಟೂ ಜಿ ಮತ್ತು ತ್ರೀ ಜಿ ಇರುವಂಥ ಸಿಮ್ಗಳು, ಇಂಟರ್ನೆಟ್ ಕನೆಕ್ಷನ್ ಕೂಡ ತುಂಬ ಫಾಸ್ಟಾಗಿರಲ್ಲ. ಸೊ ಅಲ್ಲಿ ಇದೆಲ್ಲವನ್ನ ಇಂಪ್ಲಿಮೆಂಟ್ ಮಾಡೋ ಇಂಪ್ಲಿಮೆಂಟ್ ಮಾಡೋದು ಬಹಳ ಕಷ್ಟ ಆಗತ್ತೆ. ಸೊ ಹಂಗಾಗಿ ಟೆಲಿಕಾಂ ಕಂಪನಿಗಳಿಗೆ ಇದೊಂದು ದೊಡ್ಡ ಮಟ್ಟದ ಸವಾಲು. ಜೊತೆಗೆ ಸೈಬರ್ ಅಪರಾಧಗಳು ಹೆಚ್ಚಾಗ್ತಾ ಇದೆ, ಜನರು ವಂಚನೆಗೊಳಗಾಗ್ತಿದ್ದಾರೆ, ಮತ್ತೆ ಸ್ಕ್ಯಾಮ್ ಕರೆಗಳನ್ನ ತಡೆಗಟ್ಟಬೇಕಾಗಿದೆ. ನಮಗೊಂದು ದಿನಕ್ಕೊಂದು ಹತ್ತು ಸ್ಕ್ಯಾಮ್ ಕಾಲ್ಗಳು ಬರ್ತಾ ಇರುತ್ತೆ. ನಾವು ನಾವು ಎಷ್ಟೋ ಜನ ಎಜುಕೇಟೆಡ್ಸ್ ಆಗಿರೋದ್ರಿಂದ ಅದನ್ನೆಲ್ಲವನ್ನ ರಿಜೆಕ್ಟ್ ಮಾಡ್ತೀವಿ, ರಿಸೀವ್ ಮಾಡಲ್ಲ. ಬಟ್ ಪಾಪ ಹಳ್ಳಿ ಜನ ಏನ್ ಮಾಡ್ಬಿಡ್ತಾರೆ, ರಿಸೀವ್ ಮಾಡಿ ಮಾತಾಡೋಕೆ ಶುರು ಮಾಡ್ಬಿಡ್ತಾರೆ. ಸೊ ಹಂಗಾಗಿ ಎಷ್ಟೋ ಸಮಸ್ಯೆಗಳು ಕ್ರಿಯೇಟ್ ಆಗುತ್ತೆ. ಸೊ ಆ ಕಾರಣದಿಂದಾಗಿ ಈ ವ್ಯವಸ್ಥೆಯನ್ನು ಜಾರಿಗೆ ತರಲಾಗ್ತಾ ಇದೆ. ಮತ್ತೆ ಥರ್ಡ್ ಪಾರ್ಟಿ ಅಪ್ಲಿಕೇಶನ್ಗಳು ಬಳಕೆದಾರರು ತಮ್ಮ ಪ್ರೊಫೈಲ್ಗಳನ್ನ ರಚಿಸುವಾಗ ತಮ್ಮದೇ ಆದಂತಹ ಬಳಕೆದಾರರ ಹೆಸರುಗಳನ್ನ ಆಯ್ಕೆ ಮಾಡೋಕೆ ಅನುಮತಿಯನ್ನ ಕೊಡುತ್ತೆ. ಆದ್ರೆ ಇದು ಹಾಗಲ್ಲ, ಇದು ಸಂಖ್ಯೆಗೆ ಲಿಂಕ್ ಮಾಡಲಾದಂಥ ಆಧಾರ್ ಕಾರ್ಡ್ನಿಂದ ಕರೆ ಮಾಡಿದವರ ಹೆಸರನ್ನ ಮಾತ್ರ ತೆಗೆದುಕೊಳ್ಳುತ್ತೆ. ಸೊ ಇಂಥ ಒಂದು ವ್ಯವಸ್ಥೆ ಈಗ ಸದ್ಯಕ್ಕೆ ಪರೀಕ್ಷಾ ಹಂತದಲ್ಲಿದೆ. ಭವಿಷ್ಯದಲ್ಲಿ ಈ ವಿಷಯಗಳ ಕುರಿತು ಸ್ಪಷ್ಟವಾದಂತಹ ಒಂದು ಮಾರ್ಗಸೂಚಿಗಳನ್ನ ನಿರೀಕ್ಷೆ ಮಾಡಲಾಗ್ತಾ ಇದೆ. ದೇಶಾದ್ಯಂತ ಈ ವ್ಯವಸ್ಥೆ ಸಕ್ರಿಯಗೊಂಡ್ರೆ ಜನರಿಗಂತೂ ಸಿಕ್ಕಾಬಟ್ಟೆ ಇದರಿಂದ ಅನುಕೂಲ ಆಗತ್ತೆ. ಆದ್ರೆ ಟೆಲಿಕಾಂ ಕಂಪನಿಗಳಿಗೆ ನಾನು ಈಗಾಗಲೇ ಹೇಳಿದಾಗೆ ದೊಡ್ಡ ಮಟ್ಟದ ಸವಾಲಾಗೋಗ್ಬಿಟ್ಟಿದೆ. ಕಾರಣ, ಟೂ ಜಿ ಮತ್ತೆ ತ್ರೀ ಜಿ ನೆಟ್ವರ್ಕ್ಗಳಲ್ಲಿ ಈ ಸೇವೆ ಒದಗಿಸೋದು ಅಸಾಧ್ಯ. ಆದರೆ ಫೋರ್ ಜಿ ಮತ್ತೆ ಫೈವ್ ಜಿ ಬಳಕೆದಾರರಿಗೆ ಇದು ಬಹಳ ಸುಲಭ. ಇದರ ಅರ್ಥ ಸುಮಾರು ಇನ್ನೂರ ಎಪ್ಪತ್ತರಿಂದ ಮುನ್ನೂರು ಮಿಲಿಯನ್ ಟೂ ಜಿ ಬಳಕೆದಾರರಿಗೆ ನೆಟ್ವರ್ಕ್ ಅನ್ನ ಅಪ್ಗ್ರೇಡ್ ಮಾಡಬೇಕಾಗಿ ಬರುತ್ತೆ. ಅಂದ್ರೆ ಅಂತ ಮೊಬೈಲ್ಗಳಲ್ಲೂ ಕೂಡ ನೀವು ಸಿಸ್ಟಮ್ ಅನ್ನ ಅಪ್ಗ್ರೇಡ್ ಮಾಡಿದ್ರೆ ಮಾತ್ರ, ಆ ನೆಟ್ವರ್ಕ್ ಅನ್ನ ಅಪ್ಗ್ರೇಡ್ ಮಾಡಿದ್ರೆ ಮಾತ್ರ ಈ ತರ ಕಾಲ್ಸ್ಗಳನ್ನ ಅವರು ಕೂಡ ಅವಾಯ್ಡ್ ಮಾಡ್ಬೋದು, ಅವರಿಗೂ ಕೂಡ ಇದೆಲ್ಲವೂ ಕೂಡ ಗೊತ್ತಾಗೋ ಹಾಗೆ ಆಗತ್ತೆ. ಇದಲ್ಲದೆ ಎರಡ್ ಸಾವಿರದ ಇಪ್ಪತ್ತೊಂದರ ನಂತರ ಬಿಡುಗಡೆಯಾದಂಥ ಸ್ಮಾರ್ಟ್ ಫೋನ್ಗಳು ಯಾವೆಲ್ಲ ಇದಾವು ಅಂಥ ಸ್ಮಾರ್ಟ್ ಫೋನ್ಗಳಲ್ಲಿ ಮಾತ್ರ ಈ ನ್ಯಾಪ್ ಅನ್ನುವಂಥ ವೈಶಿಷ್ಟ್ಯಗಳನ್ನ ಅಳವಡಿಸೋಕೆ ಸಾಧ್ಯ. ಫೋರ್ ಜಿ ಮತ್ತೆ ಫೈವ್ ಜಿಗಳಲ್ಲಿ ನ್ಯಾಪ್ ಅನ್ನ ಕಾರ್ಯಗತಗೊಳಿಸೋದಕ್ಕೆ ಸ್ವಲ್ಪ ಸಮಯ ತೆಗೆದುಕೊಳ್ಬಹುದು. ಸೊ ಹಾಗಾಗಿ ನಾವು ವೆಯ್ಟ್ ಮಾಡಬೇಕು. ಇಂಥ ಒಂದು ಟೆಕ್ನಾಲಜಿ, ಇಂಥ ಒಂದು ಅಪ್ಲಿಕೇಶನ್ ಟ್ರೂ ಕಾಲರ್ನ ಮತ್ತೊಂದು ವರ್ಷನ್ ಬರ್ತಾ ಇದೆ. ಸೊ ಅದು ಬಂದರೆ ಖಂಡಿತವಾಗ್ಲೂ ನಮಗೆ ಸ್ಕ್ಯಾಮ್ ಕಾಲ್ಗಳಿಂದ ಮುಕ್ತಿ ಸಿಗತ್ತೆ, ಸೈಬರ್ ಕ್ರೈಮ್ ನಮ್ಮ ಜೊತೆಗೆ ನಡೆಯುವಂಥದ್ದು ಕಡಿಮೆ ಆಗತ್ತೆ, ಜನ ಆರಾಮಾಗಿ ರಿಲೀಫ್ ಆಗಿ ಇರ್ಬೋದು. ಯಾರೇ ಕಾಲ್ ಮಾಡಿದ್ರು ಅವ್ರ ಒರಿಜಿನಲ್ ನೇಮ್ ಏನು ಅನ್ನುವಂಥದ್ದು ನಮಗೆ ಭಾಳ ಈಸಿಯಾಗಿ ಗೊತ್ತಾಗೋಗ್ಬಿಡುತ್ತೆ. ಸೊ ಹಾಗಾಗಿ ಆದಷ್ಟು ಬೇಗ ಈ ಒಂದು ಅಪ್ಲಿಕೇಶನ್ ಇಂಪ್ಲಿಮೆಂಟ್ ಆಗಲಿ ಅನ್ನೋದು ನಮ್ಮೆಲ್ಲರ ಆಶಯ.